ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ವಿದ್ಯಾ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಟೇಸ್ಟಿಯಾದ ರೆಸ್ಟೋರೆಂಟ್ ಸ್ಟೈಲ್ ತಂದೂರಿ ರೊಟ್ಟಿ ಮಾಡೋದನ್ನು ಹೇಳಿಕೊಡುತ್ತಿದ್ದೇನೆ. ನಾನು ಟೇಸ್ಟ್ ಮಾಡಿ ನೋಡಿಯೇ ನಿಮಗೆ ಹೇಳುತ್ತಿದ್ದೇನೆ. ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಹಾಗಾದರೆ ಬನ್ನಿ, ಬೇಕಾಗುವ ಸಾಮಗ್ರಿಗಳನ್ನು ನೋಡೋಣ. ಒಂದು ಕೆ ಜಿ ಮೈದಾ ಹಿಟ್ಟು ಕ್ವಾಂಟಿಟಿದೆ ಹೇಳಿಕೊಡುತ್ತಿದ್ದೇನೆ. ಇದನ್ನು ನಾನು ಜರಡಿ ಹಿಡಿದು ಇಟ್ಟುಕೊಂಡಿದ್ದೇನೆ. ಇದಕ್ಕೆ ನಾಲ್ಕು ಟೀ ಟೀ ಸ್ಪೂನ್ ಎಣ್ಣೆ, ಒಂದು ಟೇಬಲ್ ಸ್ಪೂನ್ ಉಪ್ಪು, ಟೇಬಲ್ ಅರ್ಧ ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಪೌಡರ್, ಒಂದು ಬೌಲ್ನಷ್ಟು ಹಾಲು, ಒಂದು ಬೌಲ್ನಷ್ಟು ಮೊಸರು. ಇದನ್ನಿಷ್ಟು ಎಂಟರಿಂದ ಹತ್ತು ಜನ ಊಟ ಮಾಡಬಹುದು. ಆ ಕ್ವಾಂಟಿಟಿಯಲ್ಲಿ ನಾನು ಇದನ್ನು ಮಾಡಿಕೊಡುತ್ತಿದ್ದೇನೆ. ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ತಕ್ಕಂತೆ ನಾದಿಕೊಳ್ಳಿ. ಇದನ್ನು ಈ ಥರ ನಾದಿಕೊಳ್ಳಬೇಕು. ಇದನ್ನು ಅರ್ಧ ಗಂಟೆ ನೆನೆಯಲು ಬಿಡಿ. ಈಗ ಅರ್ಧ ಗಂಟೆಯೇ ನೆನೆದ ನಂತರ ಈ ಸೈಜಿನ ಉಂಡೆಯನ್ನು ಮಾಡಿಕೊಳ್ಳಿ. ಈ ಥರ ಚಪಾತಿ ಥರ ಲಟ್ಟಿಸಿಕೊಳ್ಳಿ. ನೀರನ್ನು ಸವರಿ ಈ ಥರ ನೀರು ಕೆಳಗೆ ಆಗುವ ಥರ ಈ ಥರ ಹಾಕಿಕೊಳ್ಳಿ. ಅಂದರೆ ಇದೆಲ್ಲ ಅಂಟಿಕೊಳ್ಳಬೇಕು. ಬೇದ ನಂತರ ತವೆಯನ್ನು ತಿರುವಿ ಹಿಡಿದು ಈ ಥರ ಬೇಯಿಸಬೇಕು. ತಂದೂರಿ ರೊಟ್ಟಿ ರೆಡಿ.